ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗೇ ಇದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿದೆ ನಾವಿವತ್ತು ಎಲ್ಗಾರೋ ಹೋಗ್ತಾ ಇದ್ದೀವಿ ಅಂತ. ಯಾಕಂದ್ರೆ ಬಸ್ ಸ್ಟ್ಯಾಂಡು ತೋರ್ಸಮ್ಮ ಒಂಚೂರು ಬಸ್ ಸ್ಟ್ಯಾಂಡ್ ಆ ಕಡೆ ನೋಡಿದ್ರಾ? ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ಅಂತಂದ್ರೆ ಎಲ್ಲಿಗಾದ್ರೂ ಹೋಗ್ತಾ ಇದ್ದೀವಿ ಅಂತ. ಸೊ ನಾವು ಮತ್ತೆ ಈಗ ರೀಸೆಂಟಾಗೆ ಹೋಗಿದ್ವಿ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ, ಮತ್ತೆನೂ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಟೀಮ್ ಮಾತ್ರ ಚೇಂಜ್ ಇದೆ. ಇವತ್ತು ನಮ್ಮ ಭಾವ, ನಮ್ಮ ಅಕ್ಕ ಇಬ್ಬರು ಇದ್ದಾರೆ. ನಮ್ಮ ನಮ್ಮ ಮನೆಯವರು ಅಭಿಷೇಕ್ ಅವರು, ನಾನು, ಹಿಂದ್ಗಡೆ ನಮ್ಮ ಕ್ಯಾಮ್ರಾಮನ್ ನನ್ನ ತಂಗಿ, ಇಷ್ಟು ಜನ ಹೋಗ್ತಾ ಇದ್ದೀವಿ. ಮುಂದಿನ ಅಪ್ಡೇಟ್ಸ್ ಎಲ್ಲ ಕೊಡ್ತೀನಿ. ವಾಚ್ ಫುಲ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಸೊ ಇನ್ನು ನಾವೆಲ್ಲರೂ ಬಸ್ಸಿಗೆ ಕಾಯ್ತಾ ಇದ್ವಿ, ನಾಲ್ಕು ಜನ ಐದು ಜನನೂ ಕೂಡ. ಇನ್ನೊಂದು ಬಸ್ಸು ಕೂಡ ಬಂತು. ಸೊ ಬಸ್ ಹತ್ಕೊಂಡ್ವಿ. ಯಾಕಂದರೆ ನಮಗೆ ನಾವು ರಿಸರ್ವೇಷನ್ ಮಾಡಿಸಿರೋದ್ರಿಂದ ನಮ್ಗೆ ಈಸಿಯಾಗಿ ಬಸ್ಸಲ್ಲಿ ಜಾಗನೂ ಸಿಕ್ತು. ಸೊ ಹಾಗಾಗಿ ನಾವು ಮೂವರು ಒಂದು ಸೀಟಲ್ಲಿ ಕೂತ್ವಿ. ಸೊ ಫ್ರಂಟ್ ಸೀಟಲ್ಲಿ ಭಾವ ಮತ್ತು ಅಕ್ಕನೂ ಕೂತ್ರು. ನಾವು ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ಯಾವಾಗಲೂ ಈ ಬಸ್ ಇಷ್ಟೇ ರಶ್ ಇರುತ್ತಂತೆ. ಸೊ ನಾವು ಲಾಸ್ಟ್ ಟೈಮ್ ಬಂದಾಗೂ ಇದೇ ಥರ ರಶ್ ಇತ್ತು, ಈ ಸತಿ ಬಂದಾಗಲೂ ಕೂಡ ಇದೇ ಥರ ರಶ್ ಇದೆ. ಇನ್ನು ನಾವು ಧರ್ಮಸ್ಥಳ ಮುಟ್ ಮುಟ್ಟೋದು ಬೆಳಗ್ಗೆನೆ, ಬೆಳಗಿನ ಜಾವನೇ. ಸೊ ಹಾಗಾಗಿ ಆರಾಮಾಗಿ ನಿದ್ದೆ ಮಾಡಿಬಿಡೋಣ ಅಂತ ಹೇಳಿ ಮಲ್ಕೊಂಡಿದ್ದ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಅಭಿಯವ್ರು ಹೇಳಿದ್ರು, ಇಲ್ಲ ಊಟಕ್ಕೆ ನಿಲ್ಲಿಸ್ತಾರೆ, ಊಟ ಆದಮೇಲೆ ಮಲ್ಕೋ ಅಂತ. ಇನ್ನು ಊಟಕ್ಕೂ ಕೂಡ ನಿಲ್ಲಿಸಿದ್ರು. ನಾವು ಲಾಸ್ಟ್ ಟೈಮ್ ಬಂದಿದ್ದು ಹೋಟೆಲ್ಗೆ, ಹೋಟೆಲ್ ಹತ್ರನೇ ನಿಲ್ಲಿಸಿದ್ರಿಂದ ಸೊ ಊಟ ಅಂತೂ ಚೆನ್ನಾಗಿತ್ತು. ಸೊ ಲಾಸ್ಟ್ ಟೈಮ್ ಏನು ತೊಗೊಂಡಿದ್ವೋ ಅದನ್ನೇ ಇವತ್ತು ಕೂಡ ತೊಗೊಂಡ್ವಿ. ದಾ ದಾಲು ಮತ್ತು ಎರಡು ರೋಟಿ ಅದೆಲ್ಲ ತೊಗೊಂಡಿದ್ದಾಯಿತು. ಸೊ ಅದನ್ನೆಲ್ಲ ಊಟ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಇನ್ನು ನಾವು ಇಲ್ಲಿ ಇವರು ಬಿಗ್ ಬಾಸ್ನ ನೋಡ್ತಾಯಿದ್ರು. ನನ್ನ ತಂಗಿ ಮತ್ತು ಭಾವ ಬಿಗ್ ಬಾಸ್ ಫ್ಯಾನ್ಸು. ಸೊ ಹಾಗಾಗಿ ಬಿಗ್ ಬಾಸ್ನ ನೋಡ್ತಾನೆ ಊಟನ ಊಟನೂ ಕೂಡ ಬಂತು, ಅದನ್ನು ಕೂಡ ಮಾಡಿದ್ರು. ಅದಾದಮೇಲೆ ನಾನಂತೂ ಸಖತ್ತಾಗಿ ನಿದ್ದೆ ಮಾಡಿಬಿಟ್ಟೆ ಬಸ್ ಹತ್ತಿದ ತಕ್ಷಣವೇ. ಧರ್ಮಸ್ಥಳ ಬಂದಿದ್ದೇ ಗೊತ್ತಾಗಲಿಲ್ಲ. ಸೊ ಐದು ಗ ಐದು ಐದೂವರೆಗೆ ಬಸ್ ಧರ್ಮಸ್ಥಳ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ವಿ. ಸೊ ಇನ್ನು ಏನಪ್ಪ ಮಾಡೋದು, ಮುಂದೆ ಹೋಗೋದು ಅಂತ ಅಂದ್ಕೊಂಡು ಹೊರಟ್ವಿ. ನಾವು ಯಾವಾಗಲೂ ಇಲ್ಲಿ ಬಂದರೆ ಬುಕ್ ಮಾಡಲ್ಲ, ಇದು ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಯಾವುದೇ ರೂಮ್ನ ಬುಕ್ ಮಾಡಿರಲಿಲ್ಲ. ಇನ್ನು ನಾವು ಕೂಡ ಏನು ಉಳ್ಕೊಳ್ಳೋ ಅಂಥ ಚಾನ್ಸ್ ಏನು ಇರಲಿಲ್ಲ ಅಲ್ವಾ, ಹಾಗಾಗಿ ಬರೀ ಫ್ರೆಶ್ ಅಪ್ ಆಗೋದು ಅಂತ ಹೇಳಿಬಿಟ್ಟು ಹೊರಟಿದ್ದಾಯಿತು. ಸೊ ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾಯಿದ್ವಿ, ಬಸ್ ಆಟೋಕ್ಕೆ ಹೋಗೋದಾ ಅಥವಾ ನಡ್ಕೊಂಡು ಹೋಗೋದಾ ಅಂತ. ಫೈನಲಿ ಅಭಿಯವರು ನಡ್ಕೊಂಡೇ ಕರ್ಕೊಂಡು ಹೋದರು. ಸೊ ಇನ್ನು ನಾವು ದೇವಸ್ಥಾನದ ಎದುರುಗಡೆ ಬಂದ್ವಿ, ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ಯಾಕಂದರೆ ದೇವಸ್ಥಾನ ದೇ ಇಷ್ಟೊತ್ತಲ್ಲೂ ತುಂಬಾ ರಶ್ ಇತ್ತು, ಅಲ್ಲೆಲ್ಲ ಮಲಗಿಬಿಟ್ಟಿದ್ರು, ಅಲ್ಲಲ್ಲೇ ಕೂತ್ಕೊಂಡಿದ್ರು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಇಲ್ಲಿ ಶರಾವತಿ ಅಂತ ಕಾಣಿಸ್ತಾ ಇದೆ ಅಲ್ವಾ, ಸೊ ಇಲ್ಲಿಗೆ ಬಂದರೆ ನಿಮಗೆ ಈಸಿಯಾಗಿ ನೀವು ರೂಮ್ ಇಲ್ಲ ರೂಮ್ ಸಿಗಲಿಲ್ಲ ಅಂತಂದ್ರೂ ಕೂಡ ಲೇಡೀಸ್ಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಒಂದು ರೂಮ್ ಸಿಗುತ್ತೆ. ಸೊ ಇಲ್ಲಿ ಎಂಟ್ರೆನ್ಸಿಗೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ.
ಏನು ರೂಮ್ ಸಿಕ್ಕಿಲ್ಲ ಅಂತ. ನಾವು ನೋಡ್ತಿದ್ ನೀವು ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಸ್ತ್ರೀಯರಿಗೆ ಕೊಠಡಿ ಅಂದರೆ ಲೇಡೀಸ್ ಕೊಠಡಿ ಇರುತ್ತೆ. ಇದು ರೂಮ್ ಹತ್ರನೇ ಇರುತ್ತೆ. ಅಲ್ಲಿ ನಾವು ಫ್ರೆಶ್ ಅಪ್ ಆಗಿ ಆರಾಮಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ಬೋದು. ನಾವು ಕೂಡ ಅದೇ ಥರ ಮಾಡಿದ್ವಿ. ಅಲ್ಲಿಂದ ಇವಾಗ ದರ್ಶನಕ್ಕೆ ಹೊರಟಿದ್ದೀವಿ. ಇಲ್ಲಿ ನೋಡಿದ್ರೆ ಹೂವು ಇತ್ತು. ಸೊ ಹೂವು ತೊಗೊಳ್ಳೋಣ ಅಂತ ಆಸೆ ಆಯಿತು. ಬಂದು ನೋಡಿದ್ರೆ ಐವತ್ತು ರೂಪಾಯಿ ಮೊಳ ಅಂತೆ. ನಮ್ಮೂರಲ್ಲಿ ಐವತ್ತು ರೂಪಾಯಿಗೆ ಎರಡು ಒಂದು ಅಥವಾ ಎರಡು ಮಾರು ಹೂವನ್ನೇ ಕೊಟ್ಬಿಡೋರು. ಬಟ್ ಆದರೂ ಏನು ಮಾಡೋದು, ದೇವಸ್ಥಾನಕ್ಕೆ ಬಂದಿದ್ದೀವಿ, ಹೂ ನೋಡಿ ಆಸೆ ಆಗಿದ್ದರಿಂದ ಅಭಿಯವರು ನನಗೆ ಮತ್ತು ಅತ್ತಿಗೆ ಅವ್ರ ಅತ್ತಿಗೆಗೆ ಹೂವನ್ನ ಕೊಡಿಸಿದ್ರು. ಅದನ್ನು ಕೂಡ ತಗೊಂಡು ನಾವು ದೇವಸ್ಥಾನ ದರ್ಶನಕ್ಕೆ ಹೊರಟ್ವಿ. ಸೊ ಹೋಗ್ಬೇಕಾದ್ರೆ ನೋಡ್ತಿದ್ರೆ ಆಲ್ರೆಡಿ ಎಷ್ಟೊಂದು ಜನ ಬಂದುಬಿಟ್ಟಿದ್ರು. ನಾವು ಕೂಡ ಸ್ವಲ್ಪ ಲೇಟ್ ಆಯಿತು ನಮ್ಮದು ಕೂಡ. ಲಾಸ್ಟ್ ಟೈಮ್ ತುಂಬ ಬೇಗ ಬಂದಿದ್ವಿ, ಈ ಟೈಮು ಸ್ವಲ್ಪ ಎಲ್ಲರೂ ರೆಡಿ ಆಗೋದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಅದನ್ನು ಕೂಡ ಬೇಗ ಬೇಗ ನಡ್ಕೊಂಡು ಹೋಗಿ ನಾವು ಕೂಡ ದರ್ಶನಕ್ಕೆ ನಿಲ್ಲಬೇಕಿತ್ತು. ಯಾಕಂದರೆ ನಾವು ಹೋಗೋದು ಧರ್ಮ ದರ್ಶನಕ್ಕೆ, ಯಾವುದೇ ರೀತಿಯಂಥ ದುಡ್ಡು ಕೊಟ್ಟು ಹೋಗಲ್ಲ. ಅದಕ್ಕೋಸ್ಕರ ನಾವು ಬೇಗನೆ ಹೋಗಿ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರ್ಸ್ನ ಬಿಟ್ಟು ಲಗೇಜ್ ಲಗೇಜ್ ರೂಮಲ್ಲಿ ಲಗೇಜ್ನ ಹಾಕಿ ಇವಾಗ ಧರ್ಮ ದರ್ಶನಕ್ಕೆ ಹೋಗಿ ಹೊರಟಿದ್ದೀವಿ. ನೋಡ್ಬೋದು ನೀವು ಎಷ್ಟು ಕಂಬಿಗಳಿರುತ್ತೆ, ಇದೆಲ್ಲದು ಕೂಡ ಲೈನ್ನ ದಾಟ್ಕೊಂಡೇ ಹೋಗಬೇಕು. ಸೊ ನಮಗೆ ಲಾಸ್ಟ್ ಟೈಮ್ ಕೂಡ ನಾನು ತೋರಿಸಿದ್ದೀನಿ. ಇದೆಲ್ಲ ಲೈನ್ಸ್ ಮುಗಿದ ಮೇಲೇ ನಮಗೊಂದು ಹಾಲ್ ಸಿಗುತ್ತೆ. ಹಾಲಲ್ಲಿ ಹೋದ್ವಿ, ಕೂತ್ಕೊಂಡಿದ್ವಿ. ಇನ್ನೂ ಬಿಟ್ಟಿರಲಿಲ್ಲ, ಗೇಟ್ ತೆಗ್ದಿರಲಿಲ್ಲ. ಈ ಒಂದು ಏನು ಟಿ ವಿಯಲ್ಲಿ ಧರ್ಮಸ್ಥಳದ ಫುಲ್ಲು ವೀಡಿಯೋನ ತೋರಿಸ್ತಾ ಇದ್ರು, ಯಾವ ರೀತಿಯಾಗಿದೆ ಎಲ್ಲ ಸ್ಟ್ರಕ್ಚರ್ ಅಂತ ಹೇಳ್ಬಿಟ್ಟು. ಅದನ್ನು ನೋಡ್ಕೊತ ಕೂತಿದ್ವಿ. ನೋಡ್ಬೋದು ಮೇಲಿಂದ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಹಾಗಾಗಿ ಪ್ರತಿಯೊಂದನ್ನು ಕೂಡ ನೋಡ್ಕೊತ ನಿಂತ ನಿಂತ್ಕೊಂಡಿದ್ದೆ. ಸೊ ಎಷ್ಟೊಂದು ದೊಡ್ಡದಿದೆ ಅಲ್ಲ ಧರ್ಮಸ್ಥಳ ದೇವಸ್ಥಾನ ಅಂದರೆ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತೇಳಿ. ಅಷ್ಟೊತ್ತಿಗೆ ಸಡನ್ನಾಗಿ ಗೇಟ್ ಕೂಡ ಓಪನ್ ಆಯಿತು. ನಾವು ಕೂಡ ಗೇಟಿಂದ ಹೊರಗಡೆ ಬಂದು ಫುಲ್ ಇಲ್ಲೂ ಕೂಡ ರೌಂಡ್ ರೌಂಡ್ ಹಾಕಬೇಕು. ಅದಕ್ಕೋಸ್ಕರ ಬೇಗ ಬೇಗನೆ ಓಡೋಡಿ ಹೋಗ್ತಾ ಇದ್ವಿ, ನೋಡ್ಕೊತ ಹೋಗ್ತಾ ಇದ್ವಿ. ಎಲ್ಲ ಕೂಡ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಬಂದಿದ್ದಾಗೂ ಕೂಡ ಇದೇ ಥರ ಇದ್ದಿದ್ದರಿಂದ ನಮ್ಗೆ ಯಾವುದೇ ರೀತಿಯಂಥ ಪ್ರಾಬ್ಲಮ್ ಆಗಲಿಲ್ಲ. ನಾವು ಕೂಡ ಆರಾಮಾಗಿ ಹೋದ್ವಿ. ಲಾಸ್ಟ್ ಟೈಮ್ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು, ಈ ಸತಿ ಆ ಥರ ಏನಿರಲಿಲ್ಲ, ಆರಾಮಾಗಿಯೇ ಮುಂದೋದ್ವಿ. ಏನೋ ದೇ ಹಬ್ಬ ದೇವಸ್ಥಾನ ಬಂತಲ್ಲ ಅಂತ ಖುಷಿ ಆಗೋಯಿತು. ಸೊ ನೋಡ್ಬೋದು ನೀವು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಈ ಅಣ್ಣಂದರು ಎಷ್ಟು ಚೆನ್ನಾಗಿ ಫೋಸ್ನ ಕೊಡ್ತಾಯಿದ್ರು, ಹಿಂದೆ ತಿರುಗಿ ತಿರುಗಿ ಏನೋ ಮಾಡ್ತಿದ್ದಾರಲ್ಲ, ವೀಡಿಯೋ ಮಾಡ್ಕೊತಿದ್ದೀರಾ ಅಂತ ಹೇಳಿ ಹೇಳಿ. ಸೊ ಇನ್ನು ನಾವು ಕೂಡ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಪಕ್ಕನೇ ಇದ್ದೀವಿ. ಇನ್ನೊಂದು ರೌಂಡ್ ಹಾಕ್ಬಿಟ್ರೆ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದ ತಕ್ಷಣವೇ ಇಷ್ಟು ಸ್ಕೈ ಕ್ಲಿಯರ್ ಆಗಿತ್ತು ಅಂತಂದರೆ ನಮ್ಮೂರಲ್ಲಿ ಈ ಥರ ನೋಡೋಕ್ಕೆ ಸಿಗೋದೇ ಇಲ್ಲ. ಅದಾದಮೇಲೆ ಎಲ್ಲರೂ ಕೆಲವೊಂದು ಫೋಟೋಸ್ಗಳ್ನ ತೊಗೊಂಡ್ವಿ. ಪ್ರಸಾದನೂ ಕೂಡ ಒಳಗಡೆಯಿಂದನೇ ತೊಗೊಂಡು ಬಂದಿದ್ವಿ. ಇನ್ನು ದೇವಸ್ಥಾನ ಸುತ್ತಮುತ್ತ ತುಂಬಾ ಜನ ಇದ್ದರು. ಅದಾದಮೇಲೆ ನಾವು ಕೂಡ ಕೆಲವೊಂದು ಫೋಟೋಸ್ನ ತೊಗೊಂಡ್ವಿ. ನೋಡಿ, ಫೋಟೋಸ್ ಈ ಥರ ಇದೆ. ಎಲ್ಲರನ್ನೂ ನಿಂತ್ಕೊಂಡು ಬಿಸಿಲಂತೂ ಕಣ್ಣಿಗೆ ಹೊಡಿತಾ ಇತ್ತು, ಯಾಕಂದರೆ ಇದು ಪೂರ್ವ ಮುಖ ಇರೋದ್ರಿಂದ ತುಂಬಾ ಬಿಸಿಲಿತ್ತು. ಅದಾದಮೇಲೆ ಲಗೇಜ್ ತೊಗೊಂಡು ಸ್ಲಿಪ್ಪರ್ಸ್ನ ಹಾಕ್ಕೊಂಡು ನೆಕ್ಸ್ಟು ನಮ್ಮ ಪಯಣ ಇನ್ನೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಈ ಕಡೆ ಬಂದ್ವಿ. ಇಲ್ಲಿ ಟ್ಯಾಕ್ಸಿ ರೇಟ್ ಕೇಳಿದ್ವಿ, ಸಖತ್ತಾಗೆ ಕಾಸ್ಟ್ಲಿ ಆಗಿತ್ತು. ಬೇಡ ನಮ್ಮ ಬಜೆಟ್ಟಿಗೆ ಅದಲ್ಲ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಟ್ವಿ. ಸೊ ಧರ್ಮಸ್ಥಳಕ್ಕೆ ಬಾಯ್ ಬಾಯ್ ಮಾಡ್ತಾ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಆಯ್ ಹೇಳ್ಬೇಕು ಅಂತ ಹೇಳಿ ಹೊರಟಾಗ ನಮಗೊಂದು ಬಸ್ ಸಿಕ್ತು. ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಸ್ಲೀಪರ್ ಬಸ್ ಸಿಕ್ತು. ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಅಂದರು. ಹೋದರೆ ಹೋಯ್ತು ಅಂತ ಹೇಳ್ಬಿಟ್ಟು ಹತ್ಬಿಟ್ವಿ. ಯಾಕಂದರೆ ನಾರ್ಮಲ್ ಬಸ್ಸಿಗೆ ಎಂಬತ್ತು ರೂಪಾಯಿ ಕೊಡಬೇಕು, ಇದಕ್ಕೆ ಹಂಡ್ರೆಡ್ ರುಪೀಸ್ ಆದರೆ ಮಲ್ಕೊಂಡು ಹೋಗ್ಬೋದಲ್ವ. ಸೊ ಆರಾಮಾಗಿ ನೇಚರ್ ನೋಡ್ಕೊತ ಸ್ವಲ್ಪ ಹೊತ್ತು ನೋಡಿದಾದಮೇಲೆ ಆರಾಮಾಗಿ ನಿದ್ದೆನೂ ಕೂಡ ಮಾಡಿದ್ವಿ. ತುಂಬ ಕಂಫರ್ಟಬಲ್ ಆಗಿತ್ತು. ಹೊರ್ಗಡೆನೂ ಕೂಡ ಸೀನ್ರಿ ಚೆನ್ನಾಗಿತ್ತು. ಒಂದು ಸ್ವಲ್ಪ ಹೊತ್ತು ನೋಡಿದ ತಕ್ಷಣವೇ ಕರ್ಟನ್ಸ್ನೆಲ್ಲ ಹಾಕ್ಕೊಂಡು ಆರಾಮಾಗಿ ಬಿದ್ಕೊಂಡಿದ್ದಾಯಿತು. ಒನ್ ಅವರ್ ತುಂಬಾ ಚೆನ್ನಾಗಿ ನಿದ್ದೆ ಬಂತು ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ನಿಂತಿದ್ದು ಸುಸ್ತು ಅಥವಾ ನೈಟ್ ಜರ್ನಿ ಸುಸ್ತು ಎಲ್ಲ ಸ್ವಲ್ಪ ಸುಧಾರಿಸ್ಕೊಂಡ್ವಿ ಅನಿಸುತ್ತೆ. ಇನ್ನು ಚಾರ್ಜ್ ಚಾರ್ಜಿಂಗ್ ಪಾಯಿಂಟ್ ಇತ್ತು, ಹಾಗಾಗಿ ಚಾರ್ಜನ್ನು ಕೂಡ ಮಾಡಿಕೊಂಡು ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿದ್ವಿ. ನನಗಂತೂ ಈ ಬಸ್ ತುಂಬಾ ಕಂಫರ್ಟಬಲ್ ಅನ್ನಿಸ್ತು. ಇನ್ನು ಅದೆಲ್ಲ ಮುಗಿದ ತಕ್ಷಣವೇ ನಾವು ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾಗಿತ್ತಲ್ವ, ಸೊ ಅದೇ ಅದಕ್ಕೋಸ್ಕರನೇ ಬೇಗ ಬೇಗನೆ ಬಸ್ಸು ಹೋದ ತಕ್ಷಣ ಏನೇನೆಲ್ಲ ಪ್ಲ್ಯಾನ್ ಇತ್ತು ಅಂತೆಲ್ಲ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇದಂತೂ ತುಂಬಾ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು ಈ ಟ್ರಿಪ್ಪಲ್ಲಿ, ಈ ಒಂದು ಬಸ್ಸಿಂದು. ಅದಾದ ತಕ್ಷಣವೇ ನಮಗೆ ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಊರು. ಸೊ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ ತಕ್ಷಣವೇ ಈ ಬಿಸಿಲು ತಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಇನ್ನು ಬಸ್ಸಿಂದ ಇಳಿಬೇಕಾದ್ರೆ ತುಂಬ ಬೇಜಾರು ಅನ್ನಿಸ್ತಿತ್ತು, ಎಷ್ಟು ಬೇಗ ಬಂತಲ್ಲ ಅಂತ ಹೇಳಿ. ಸೊ ಮೇಲ್ಗಡೆ ಮೇಲ್ಗಡೆ ಸೀಟ್ ಸಿಕ್ಕಿದ್ರಿಂದ ಅದನ್ನು ಕೆಳಗಡೆನೂ ಕೂಡ ಇಳಿಬೇಕಾಗಿತ್ತು. ಎಲ್ಲ ಸ್ಲಿಪ್ಪರ್ಸ್ನ ತೊಗೊಂಡು ಇಳಿದು ನಾವು ದೇವಸ್ಥಾನದ ಕಡೆ ಹೊರಟ್ವಿ. ನಾವು ಧರ್ಮಸ್ಥಳದಲ್ಲಿ ಏನೂ ಟಿಫನ್ ಮಾಡಿರಲಿಲ್ಲ, ಅಭಿ ಹಂಗೆ ಕರ್ಕೊಂಡು ಬಂದುಬಿಟ್ಟಿದ್ರು. ಸೊ ಹಾಗಾಗಿ ಮೊದಲಿಗೆ ಟಿಫನ್ ಟಿಫನ್ ಮುಗಿಸ್ಕೊಂಡೆ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ, ಟಿಫನ್ನಿಗೆ ಹೋಗೋಣ ಅಂತ ಹೇಳಿ ಫಸ್ಟು ಹೋಟ್ಲ್ ಹುಡುಕ್ತಾ ಇದ್ವಿ. ನಾವು ಯಾವಾಗಲೂ ಒಂದು ಹೋಟ್ಲಿಗೆ ಬರ್ತೀವಿ, ಅದೇ ಹೋಟ್ಲು ಬೇಕು ಅಂತ ಹೇಳಿಬಿಟ್ಟು ಅಲ್ಲಿಗೆ ಬರ್ತಾಯಿದ್ವಿ. ಸೊ ಬಿಸಿಲು ನೋಡ್ಬೋದು ನೀವು, ಸಖತ್ತಾಗಿತ್ತು. ಸೊ ಸಖತ್ತಾಗಿ ಫುಲ್ ಬಿಸಿಲಿರೋದ್ರಿಂದ ಅದರಲ್ಲೂ ಕೂಡ ದೇವ್ರನ್ನ ನೋಡಿ ತುಂಬ ದೇವಸ್ಥಾನ ನೋಡಿದ್ರೆ ಏನೋ ಸಮಾಧಾನ. ಇಲ್ಲಿ ನೋಡ್ಬೋದು ನೀವು ಮೈಸೂರು ಕೆಫೆನ. ನಮಗಂತೂ ಇಲ್ಲಿ ಊಟ ಎಲ್ಲದಕ್ಕಿಂತ ಬೆಸ್ಟ್ ಅನಿಸುತ್ತೆ, ಅಂದರೆ ಈ ಕಡೆ ಭಾಗದಲ್ಲಿ. ಹಾಗಾಗಿ ಇಲ್ಲೇ ಊಟ ಟಿಫನ್ ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳಿ ಹೊರಟಿದ್ದಾಯಿತು. ಇನ್ನು ಇಲ್ಲಿ ತುಂಬ ಜನನೇ ಇದ್ದರು. ಎಂಟ್ರೆನ್ಸಿಗೆ ಇಲ್ಲಿ ಡ್ರೈ ಫ್ರೂಟ್ಸು ಮತ್ತು ಮಸಾಲೆ ಐಟಮ್ಸ್ನೆಲ್ಲ ಇಟ್ಟಿದ್ದರು. ಅದನ್ನು ತೊಗೊಳೋದಕ್ಕೂ ಕೂಡ ತುಂಬ ಜನನೇ ನಿಂತಿದ್ರು ಅಂತ ಹೇಳ್ಬೋದು. ಇಲ್ಲೆಲ್ಲ ಕರುಗಳು ಹಸುಗಳಿದ್ವು, ಅವಕ್ಕೆಲ್ಲ ನಮಸ್ತೆ ಮಾ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ತೊಗೊಳ್ಳೋರು ಮತ್ತು ಮಸಾಲೆ ಐಟಮ್ಸ್ಗಳನ್ನ ತೊಗೋತಾ ಇದ್ರು. ನಾವಂತೂ ಡೈರೆಕ್ಟಾಗಿ ಹೋಟೆಲ್ಗೆ ಹೋದ್ವಿ. ಅಲ್ಲೂ ಹೋಟೆಲ್ ತುಂಬಾ ರಶ್ ಇತ್ತು. ಎಲ್ಲಾದರೂ ಸೀಟ್ ಸಿಗುತ್ತಾ ಅಂತ ನೋಡಿ ಮೊದಲು ಕೂತ್ಕೊಂಡ್ಬಿಟ್ವಿ. ಅದಾದಮೇಲೆ ಆರ್ಡ್ರ್ ಮಾಡಿದ್ದು. ನಾವೊಂದು ನಾನಂತೂ ದೋಸೆ ಆರ್ಡ್ರ್ ಮಾಡಿಕೊಂಡೆ.
ಸೊ ದೋಸೆ ಮತ್ತು ಪಲಾವ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಎಲ್ಲರೂ ಕೂಡ ದೋಸೆ ಮತ್ತು ಪಲಾವ್ನ ತಿಂದ್ವಿ. ತುಂಬಾ ಹೊಟ್ಟೆ ಹಸ್ತಿ ಹಸ್ತಿದ್ರಿಂದ ಸಖತ್ತಾಗಿ ಊಟ ಅಂತೂ ಎಂಜಾಯ್ ಮಾಡ್ಕೊತ ತಿಂದಿದ್ದಾಯಿತು. ನನಗಂತೂ ಈ ಕಡೆ ಇದರಲ್ಲಿ ಈ ಒಂದು ಹೋಟೆಲ್ ಫುಡ್ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೇ ಊಟ ಮಾಡಿ, ಊಟ ಆದ ತಕ್ಷಣವೇ ಒಂದು ಜ್ಯೂಸನ್ನ ಕುಡಿದ್ವಿ. Because ತುಂಬಾ ಒಂಥರ ಬಿಸಿಲಿಗೆ ಶಾಖ ಶಾಖ ಅನ್ನಿಸ್ತಿತ್ತು. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಟೂ ಬೈ ಫೋರ್ ಜ್ಯೂಸ್ ಕೂಡ ಮಾಡಿಸಿದ್ವಿ. ಸೊ ಹಾಗಾಗಿ ಜ್ಯೂಸನ್ನ ಕುಡಿದ್ವಿ. ಇನ್ನು ಹೊರಗಡೆ ಬಂದ ತಕ್ಷಣವೇ ಮೇನ್ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಹಿಂದ್ಗಡೆ ಇದೆ ಅಲ್ವಾ ಹಳೆ ದೇವಸ್ಥಾನ, ಅಲ್ಲಿಗೆ ಮೊದಲು ಹೋಗಿ ಬಂದುಬಿಡೋಣ, ಆಮೇಲೆ ಈ ದೇವಸ್ಥಾನ ಓಪನ್ ಆಗುತ್ತೆ ಅವಾಗ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ತಾ ಇರಬೇಕಾದ್ರೆ ನೀವು ನೋಡ್ತಿದ್ದೀರಾ ತುಂಬಾ ಜನ ಇದ್ದಾರೆ. ಯಾವಾಗಲೂ ಕೂಡ ಈ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಇಷ್ಟೇ ಜನ ಇರ್ತಾರೆ ಅನ್ಸುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗೂ ಇದೇ ಥರ ಜನ ಇದ್ದರು, ಇವಾಗಲೂ ಕೂಡ ಇದೇ ಥರನೇ ಜನ ಇದ್ದಾರೆ. ಇಲ್ಲೊಂದು ನದಿ ಹರಿಯುತ್ತೆ ಅಲ್ವಾ, ಅಲ್ಲೆಲ್ಲ ಕಲ್ಲಲ್ಲಿ ಮನೆಗಳನ್ನೆಲ್ಲ ಕಟ್ಟಿರ್ತಾರೆ. ಅದನ್ನು ನೋಡೋದೇ ಒಂಥರ ಚಂದ. ಇನ್ನೊಂದು ಸ್ವಲ್ಪ ಜನ ಅಲ್ಲಿ ಸ್ನಾನ ಎಲ್ಲ ಮಾಡ್ಕೋತಾ ಇದ್ರು. ನಾವಿನ್ನೇನು ಅದೇ ಒಂದು ಸೇತುವೆಯಿಂದ ಹಿಂಗೆ ಹೋಗ್ಬೇಕಾದ್ರೆ ಅದೆಲ್ಲ ಕಾಣಿಸ್ತಾ ಇತ್ತು. ಅಲ್ಲೆಲ್ಲ ಮನೆಗಳ್ನ ಕಟ್ಟಿರೋದು ಅದೆಲ್ಲ. ಅದೇನೋ ನಂಬಿಕೆ, ಇಲ್ಲಿ ಕಲ್ಲಿಂದ ಮನೆ ಕಟ್ಟಿದರೆ ನಾವು ಕೂಡ ಬೇಗನೆ ಮನೆ ಕಟ್ತೀವಿ ಅಂತ ಹೇಳಿ. ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಗಿ ಮನೇನ ಕಟ್ಟಿ ನಿಲ್ಲಿಸ್ತಾರೆ ಕಲ್ಲುಗಳಿಂದ. ನಾವು ಇನ್ನೂ ಇದುವರೆಗೂ ಏನು ಟ್ರೈ ಮಾಡಿಲ್ಲ, ಸೊ ಕೆಳಗಡೆ ಇಳ್ದಿಲ್ಲ ಅಲ್ವಾ, ಹಾಗಾಗಿ ನಾವಿನ್ನೂ ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದ್ವಿ. ಸೊ ಇಲ್ಲೂ ಕೂಡ ನೋಡೋಣ ಅಂತ ಹೇಳ್ಬಿಟ್ಟು ತುಂಬ ಜನ ಇದ್ರಲ್ವ, ಏನು ದರ್ಶನ ಇಲ್ಲೂ ಲೇಟ್ ಆಗುತ್ತಾ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿದ್ದಾಯಿತು. ಇನ್ನು ಕು ನೀರು ಕುಡಿಬೇಕು ಅಂತ ಅನಿಸ್ತಿತ್ತು, ಅದಕ್ಕೋಸ್ಕರ ಇಲ್ಲಿ ನೀರಿಂದಿತ್ತಲ್ಲ ಅಂತ ಬಂದ್ವಿ. ಅದ್ರ ಪಕ್ಕನೇ ಇದ್ದಿದ್ದಂಥ ಒಂದು ಪ್ಲಾಸ್ಟಿಕ್ ಡಿಸ್ಪೋಸಲ್ ನಂಗೆ ತುಂಬಾ ಇಷ್ಟ ಆಯಿತು. ಏನೇ ಪ್ಲಾಸ್ಟಿಕ್ ಐಟಮ್ಸ್ ಇದ್ರೂ ಕೂಡ ಈ ಒಂದು ಇದ್ರೊಳಗಡೆ ಹಾಕ್ಬಿಟ್ರೆ ಅದನ್ನು ಕಲೆಕ್ಟ್ ಮಾಡೋದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಐಡಿಯಾ ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿದೆ ಅಂತ ಅನ್ನಿಸ್ತು. ಅದಾದಮೇಲೆ ಇಲ್ಲಿ ಕುಡಿಯೋ ನೀರಿಟ್ಟಿದ್ರು, ನೀರಂತೂ ಚೆನ್ನಾಗಿತ್ತು. ಆರಾಮಾಗಿ ನೀರನ್ನ ಕುಡಿದು ಸ್ವಲ್ಪ ಸಮಾಧಾನ ಆಗಿ ದೇವಸ್ಥಾನದ ದೇವಸ್ಥಾನ ದರ್ಶನ ಮುಗಿದ್ಮೇಲೆ ಸ್ವಲ್ಪ ಏನಾದರೂ ತೊಗೊಳ್ಳೋಣ ಅಂತ ಬಂದ್ವಿ. ನಾನು ಈ ಥರ ಒಂದು ಹೆಜ್ಜೆ ತೊಗೊಂಡೆ, because ನಂಗೆ ಕೃಷ್ಣ ಅಂದರೆ ತುಂಬ ಇಷ್ಟ, ಹಾಗಾಗಿ ಕೃಷ್ಣನ ಹೆಜ್ಜೆ ಅಂತ ಹೇಳಿಬಿಟ್ಟು ಇದನ್ನ ಹಿಡ್ಕೊಂಡೆ. ಅದಾದಮೇಲೆ ಅಲ್ಲಿಂದ ನಾವು ಇನ್ನೇನು ರೈಲ್ವೆ ಸ್ಟೇಷನಿಗೆ ಹೋಗಬೇಕಾಗಿತ್ತು, ಟ್ರೈನ್ ಬಂದುಬಿಡುತ್ತೆ ಅಂತ ಹೇಳಿ ಒಂದು ಟ್ಯಾಕ್ಸಿಗೇ ಹತ್ತಿದ್ವಿ. ಆ ಟ್ಯಾಕ್ಸಿಯಲ್ಲಿ ಆರಾಮಾಗಿ ಕೂತ್ಕೊಂಡಿದ್ವಿ, ಎಲ್ಲರಿಗೂ ಸೀಟ್ ಸಿಕ್ಕಿತ್ತು. ಆರಾಮಾಗಿ ಒಬ್ರಿಗೊಬ್ರು ಕಾಲು ಎಳ್ಕೊತ ಆರಾಮಾಗಿ ಹೋಗ್ತಾಯಿದ್ವಿ. ಇನ್ನು ಐಸ್ ಕ್ರೀಮ್ ಕೊಡಿಸಿದ್ರು ಅಭಿಯವರು. ಸೊ ಎಲ್ಲರಿಗೂ ಎಲ್ಲರೂ ಕೂಡ ಐಸ್ ಕ್ರೀಮ್ನ ತಿಂದ್ಕೊಂಡು ಎಂಜಾಯ್ ಮಾಡ್ತಾ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ಇಲ್ಲಿ ಬಂದಮೇಲೆ ಟ್ರೈನ್ ತುಂಬಾ ಲೇಟಾಗಿತ್ತು. ಟ್ರೈನು ಲೇಟಾಗೂ ಬಂತು, ಹಾಗೆ ತುಂಬ ಹೊತ್ತು ನಿಂತಿತ್ತು. ನಮ್ಮ ಒಂದು ಇಂಟೆನ್ಷನ್ ಇದ್ದಿದ್ದು ನಾವು ಸಕಲೇಶ್ಪುರ ವ್ಯೂ ನೋಡಬೇಕು ಅಂತ, ಬಟ್ ಇಲ್ಲಿ ಏನೂ ಸಿಗಲಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ಬಾವ ಇಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ರೈಲ್ವೆ ಡಿಪಾರ್ಟ್ಮೆಂಟಿಗೆ, because ನಮಗೆ ನೆಕ್ಸ್ಟ್ ಟ್ರೈನಿಗೆ ಟೈಮ್ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಅರಸಿ ಅಲ್ಲಿಂದ ಅರಸೀಕೆರೆಗೆ ನಾವು ಬೇರೆ ಟ್ರೈನ್ನ ಹಿಡ್ಕೊಂಡಿದ್ವಿ ತಿಪಟೂರಿಂದ. ಸೊ ಅಲ್ಲಿ ಬರಬೇಕಾದ್ರೆ ಅಂತೂ ಹಾಸನಿಂದ, ಸೊ ಅಲ್ಲಂತೂ ಸಕ್ಕಾ ಸಿಕ್ಕಾಪಟ್ಟೆ ಜಗಳ ಮಾಡ್ತಾಯಿದ್ರು ಈ ಬೋಗಿಯಲ್ಲಿ. ನಾವು ಲೇಡೀಸ್ ಬೋಗಿ ಅಂತ ಹತ್ಬಿಟ್ವಿ, ಬಟ್ ತುಂಬಾ ಜಗಳ ಆಗ್ತಾಯಿತ್ತು, ಬಟ್ ಎಂಜಾಯ್ ಮಾಡಿದ್ವಿ. ಇದಾಗಿತ್ತು. ಇದಾದಮೇಲೆ ನಾವು ಹರಿಹರ ಬಸ್ ಸ್ಟ್ಯಾಂಡಿಗೆ ಬಂದಾಗ ಎರಡೂವರೆ ಆಗಿಬಿಟ್ಟಿತ್ತು. ಸೊ ಇಲ್ಲಿಂದ ಮನೆಗೆ ಹೋದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ದಿನದ ಟ್ರಿಪ್. ಮತ್ತೆ ಸಿಗ್ತೀವಿ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದ.